ಬಂದ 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 ರಾಯಣ್ಣ, ಬಂದ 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 ರಾಯಣ್ಣ. ಆ, ಹಾ, ಹಾ, ಹಾ. ಹೇ, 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 ಹೇ.
ಜಮೀನ್ದಾರ, ಏ ಜಮೀನ್ದಾರ.
ಚಾಮುಂಡಿ ತಾಯಿಯಾಣೆ ನಾನಿಂದು ನಿಮ್ಮೋನೆ. ಸಿಂಬ ಸಿಂಬ, ಇನ್ನೆಲ್ಲೂ ಜನ್ಮದಲ್ಲಿ ಹುಟ್ಟೋದು ಇಲ್ಲೇನೆ. ಸಿಂಬ ಸಿಂಬ. ಸೋನೆ ಕಾಣದ ಸರದಾರ ಇವನಯ, ಯಾರಿಗೂ ಅಂಜದ ಶೂರ ಇವನಯ.
500 ಕೋರಿಗೆ ಒಡೆಯನಾದ ಈ ಜಗನ್ನಾಥನೆಂಬ ಹುಲಿಯ ಗುಹೆಯಲ್ಲಿ ಬಂದಲ್ಲಿದೆ. ಶ್ರೀಮಂತ ಸಿಂಹ ಎನಿಸಿಕೊಂಡಿರುವ ಈ ಜಗನ್ನಾಥನಿಗೆ ಹೆಸರು ಕರೆಯುವಷ್ಟು ಸಕ್ಕುವಿಂದಲೇ ನಿನಗ?
ನೀನು ಶ್ರೀಮಂತ ಸಿಂಹವಾದರೇನು, ಸಿಂಹಾದ್ರಿಯ ಸಿಂಹವಾದರೇನು, ನಿನ್ನಂತ ಹಲ್ಕ ನನ್ನ ಮಕ್ಕಳಿಗೆ ಈ ರಾಯಣ್ಣ ಕೊಡುವ ಮರ್ಯಾದೆ ಇಷ್ಟೇ.
ಲೇ ಬಡವ, ನಾನ್ಯಾರು, ನನ್ನ ಪವರ್ ಏನು ಎಂಬುದು ಚೆನ್ನಾಗಿ ಅರ್ಥಕೊಂಡು ಮಾತನಾಡಲೇ ಕತ್ತೆ.
ನೀನ್ಯಾರು, ನಿನ್ನ ಪವರ್ ಏನನ್ನುವುದು ಈ ರಾಯಣ್ಣನಿಗೆ ಚೆನ್ನಾಗಿ ಗೊತ್ತಲೇ ಜಮೀನ್ದಾರ. ದೇಶ ವಿದೇಶದಿಂದ ಬಂದ ಮಿನಿಸ್ಟರ್ಗಳ ಚರ್ಚಾಕೂಟದಲ್ಲಿ ಬಾಂಬಿಟ್ಟು ಬ್ಲಾಸ್ಟ್ ಮಾಡಿ ಸಾವಿರಾರು ಜನರನ್ನು ಕೊಂದ ಕಟುಕ ನೀನು ಎನ್ನುವುದು ಈ ರಾಯಣ್ಣನಿಗೆ ಚೆನ್ನಾಗಿ ಗೊತ್ತು. ನೀನು ಮಾಡುವ ದೇಶದ್ರೋಹಿ ಚಟುವಟಿಕೆಗಳಿಗೆ ಅಡ್ಡಗೋಡೆಯಾಗಿ ನಿಂತ ನಮ್ಮ ಜಿಲ್ಲೆಯ ಡಿಎಸ್ಪಿ ಮೆಸ್ ಮೈತ್ರಾಳನ್ನು ಕೊಂದು ಕಾನೂನಿನ ಕಣ್ಣಿಗೆ ಕಣ್ಮೆರ್ಚಿ ಮರುಕುತ್ತಿರುವ ನೀನೊಬ್ಬ ಷಂಡನೆನ್ನುವುದು ಈ ರಾಯಣ್ಣನಿಗೆ ಚೆನ್ನಾಗಿ ಗೊತ್ತು. ನೀ ಕಳ್ಳತನದಿಂದ ಕಳಿಸಿದ ಸ್ಮಗ್ಲಿಂಗ್ ಮಾಲನ್ನು ಹಿಡಿದ ಎಷ್ಟೋ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳನ್ನು ಕೊಂದು ತಲೆ ಮರೆಸಿಕೊಂಡು ಬಾಳುತ್ತಿರುವ ನೀನೊಬ್ಬ ಷಂಡನೆನ್ನುವುದು ಈ ರಾಯಣ್ಣನಿಗೆ ಚೆನ್ನಾಗಿ ಗೊತ್ತಲೇ ಜಮೀನ್ದಾರ. ಅಷ್ಟೇ ಅಲ್ಲದೆ ನಿನ್ನ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿರುವ ಕಾರ್ಮಿಕರ ಆಸ್ತಿಗಳನ್ನು ಕಸಿದುಕೊಂಡು ಜಮೀನ್ದಾರ ಎಂದು ಮೆರೆಯುತ್ತಿರುವ ನೀನೊಬ್ಬ ಕೆಟ್ಟ ಕುಲದ ಕುಣ್ಣಿ ಎನ್ನುವುದು ಈ ರಾಯಣ್ಣನಿಗೆ ಚೆನ್ನಾಗಿ ಗೊತ್ತು.
ಮತ್ತೇನು ಇವರಿಬ್ಬರ ನಡುವೆ ಕಾದಾಟ ಶುರುವಾಗೈತಲ್ಲಪ್ಪ. ಯಾಕೆ ಗುದ್ದಾಡಿ ಗ್ವಾದಿ ಹಾಸ್ಕೊಂತೀರಪ್ಪ? ಸುಮ್ಮ ನಾನು ತನಕಿರೋದು ಒಳ್ಳೇದ.
ಲೇ ರಾಯ, ನಿನ್ನಂತೆ ಹಾರಾಡಿ ಮೆರೆದ ರಾಯ ರಾಯಣ್ಣರ ನರಕ ಕತ್ತರಿಸಿ ನಪುಂಸಕರನ್ನಾಗಿ ಮಾಡಿದ್ದೇನೆ ಈ ಜಮೀನ್ದಾರ ಎನ್ನುವುದು ನಿನ್ನ ಇತಿಹಾಸದ ಬಾಳ ಬರೆದಿಟ್ಟುಕೋ ಮಗನ.
ಏ ಕೆಟ್ಟ ರಕ್ತಕ್ಕೆ ಹುಟ್ಟಿದ ಮಗನೇ ಜಮೀನ್ದಾರ, ನರ ಕತ್ತರಿಸಿ ನಪುಂಸಕರನ್ನಾಗಿ ಮಾಡುತ್ತೇನೆ ಎಂದು ಬಂದ ನಿನ್ನಂತ ದರ್ಪಣ ಕಾಯಿತರಿಗೆ ಶ್ರೀಮಂತ ಕುಣ್ಣಿಗಳ ರುಂಡವನ್ನು ಕಡೆದು ರಕ್ತ ಗಪ್ಪಾಡ್ತೇನೆ ಈ ರಾಯಣ್ಣ ಎನ್ನುವುದನ್ನು ನಿನ್ನ ಹಣೆಯ ಮೇಲೆ ಬರೆದಿಟ್ಟುಕೊಳ್ಳೇ ಮಗನೇ. ಇದನ್ನು ನೀ ತಿಳಿಯದೆ ಪೊಂಡನಂತೆ ಹಾರಾಡಿದರೆ ಕ್ಷಣದಲ್ಲಿ ಹಾರುವುದು ನಿನ್ನ ಹೆಣ, ನನ್ನ ಹುಡಿಯಾರಿ ಹೋಗುವುದು ನನ್ನ ಕೈಯಲ್ಲಿ.
ಲೇ ರಾಯ, ನಿನ್ನ ಹಾರಾಟ ತುಂಟಾಟ ಈ ಜಮೀನ್ದಾರ ಮುಂದೆ ನಡೆಯುವುದಿಲ್ಲ. ಯಾವ ವಿಷಯಕ್ಕಾಗಿ ಈ ಜಮೀನ್ದಾರನ ಮನೆಯ ಬಾಗಿಲಿಗೆ ಬಂದೆ ಎಂಬುದು ಮೊದಲು ಬೊಗಳಲೇ ಕತ್ತೆ.
ನನ್ನ ತಂಗಿಗೆ ಅನ್ಯಾಯಕ್ಕೆ ಗಂಡು ಹಚ್ಚಿ ಹಾಕಿ ಸಟ್ಟು ಹೊಡೆದು ನ್ಯಾಯ ಕೇಳಲಿಕ್ಕೆ ಬಂದಿದ್ದಾನೆ ಸಮರ ಸಿಂಹದ ಗರ್ಜನೆಯ ರಾಯಣ್ಣ.
ಸಮರಸಿಂಹದ ಗರ್ಜನೆ. ಲೇ ರಾಯ, ದಿನ ಬೆಳಗಾದರೆ ಹತ್ತಾರು ಹುಡುಗಿಯರ ಸವಿರುಚಿ ನೋಡಿ ಕೈ ತೊಳೆದು ಕಾಲ ಕಳೆಯುತ್ತಿರುವ ಈ ಜಮೀನ್ದಾರರಿಗೆ ಎದುರಿಗೆ ಬಂದು ನ್ಯಾಯ ಕೇಳಲು ಬಂದಿರುವ ನೀನೊಬ್ಬ ಹುಚ್ಚ. ಸೊಟ್ಟು ಹೊಡೆದು ನ್ಯಾಯ ಕೇಳಲು ಇದೇನು ಸಾಮಾನ್ಯವಾದ ವ್ಯಕ್ತಿಯ ಮನೆಯ ತುದಿಯಲ್ಲಿ ಉಂಬ. ಇದು ಜಗಮೆಚ್ಚಿದ ಜಮೀನ್ದಾರ್ ನೆನೆಸಿಕೊಂಡಿರುವ ಜಮೀನ್ದಾರ್ ಜಗನ್ನಾಥನ ಮನೆ, ತಿಳಿಯದಲೇ ಮಂಕೆ.
ಏ ಜಮೀನ್ದಾರ, ಜಗಮೆಚ್ಚಿದ ಜಮೀನ್ದಾರ ಆದರೇನು, ಜನ ಮೆಚ್ಚಿದ ಜಗನ್ನಾಥ ಆದರೇನು? ಈ ಹುಲಿ ಒಮ್ಮೆ ಗುಡುರು ಹೊಡೆದರೆ ಸಾಕು, ನಿಮ್ಮಂತ ಸಾವಿರಾರು ಜನ ಸರ್ದಾರರ ಗಾಡಗಡನೆ ನಡುಗಿ ತಲೆ ಎತ್ತಿ ಹೇಳ್ತಾರೆ, ಏ ಗಂಡು ಗಲಿ ರಾಯಣ್ಣನ ಶೌರ್ಯ ಸಾಹಸದ ಸೋರತನವನ್ನು.
ಸಾಹಸದ ಶೂರತನ ರಾಯ, ನಿನ್ನಂತ ಸಾವಿರಾರು ಸಾಹಸ ಶೂರ ಕುಣ್ಣಿಗಳಿಗೆ ಎದುರಾದ ವೈರಿಗಳನ್ನು ಹೇಗೆ ಮಣ್ಣು ಮುಕ್ಕಿಸಬೇಕೆಂಬುದು ಈ ಜಮೀನ್ದಾರಿ ಚೆನ್ನಾಗಿ ಗೊತ್ತು. ರಾಯ, ಅದೆಲ್ಲವನ್ನು ನೀ ಎರೆಯದೆ ಈ ಜಮೀನ್ದಾರಿಗೆ ತಿರುಮಂತ್ರ ಊದಲು ಬಂದರೆ ಕ್ಷಣದಲ್ಲೇ ಬೀಳುವುದು ನಿನ್ನ ಹೆಣ ಈ ಜಮೀನ್ದಾರನ ಕೈಯಲ್ಲಿ. ಮರ್ಯಾದೆಯಿಂದ ನಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ಜಮೀನ್ದಾರ. ನನ್ನ ತಂಗಿಯ ಮೇಲೆ ಕಣ್ಣು ಹಾಕಿದ ನಿನ್ನ ಕಣ್ಣುಗಳನ್ನು ಕೆತ್ತು ನಿನ್ನ ಮೈ ಚರ್ಮವನ್ನು ಸುಲಿದು ನನ್ನ ತಂಗಿ ಸೀತಾ ಮೆಟ್ಟುವ ಎಕ್ಕಡವನ್ನಾಗಿ ಮಾಡಿಸಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಎಕ್ಕಡ ಲೇ ರಾಯ, ಆ ಸೂಳೆ ನಿನ್ನ ತಂಗಿಗೆ ನನ್ನ ಚರ್ಮ ಸುಲಿದು ಎಕ್ಕಡ ಮಾಡಿಸುವುದರಿಂದ ದಿಟ್ಟವಾಗಿ ನುಡಿದೆಯಾ ಮಗನ?
ಏ ಹೊಲಸು ರಕ್ತಕ್ಕೆ ಹುಟ್ಟಿದ ಮಗನೇ ಜಮೀನ್ದಾರ, ಏನಂದೆ ಸೀತೆ ಎಷ್ಟು ಪವಿತ್ರವಾಗಿರೋ ನನ್ನ ತಂದೆಗೆ ಸೂಳೆ ಎಂದೆ ಎಲೆ ಹಾದ್ರದ ಕುಳಿ, ನಾನೀಗ ಜೀವಂತ ಉಳಿಸಲಾರೆ.
ತಡ್ಕೋ ತಡ್ಕೋ ರಾಯಣ್ಣ, ಅದನ್ನೆಲ್ಲ ನಾ ಸುದ್ದಿ ಮಾಡಿ ಸರಿಪಡಿಸ್ತೀನಿ.
ಏ ಅಲ್ಲ ನನ್ನ ಮಗನೇ ಸಿಟ್ಟಿ, ಹತ್ಯದಲ್ಲಿ ಮಾತನಾಡಿದ್ರೆ ಬಾಯಲ್ಲಿ ನಾಲಿಗೆ ಇರುವುದಿಲ್ಲ ಬಲು ಹುಷಾರ್. ನೋಡು ಜಮೀನ್ದಾರ, ಮರ್ಯಾದೆಯಿಂದ ಹೇಳುತ್ತೇನೆ, ನನ್ನ ತಂಗಿಯ ಕಾಲಿಗೆ ಬಿದ್ದು ಕ್ಷಮೆ ಆಯ್ತೆಂದು ಒಪ್ಪಿಕೋ. ಸೋಮಣ್ಣ ನಿನ್ನನ್ನು ಬದುಕಲು ಬಿಟ್ಟು ಬಿಡುತ್ತೇನೆ. ಇದರಿದ್ದರೆ ನಿನ್ನ ರುಂಡವನ್ನು ಕಡಿದು ರಕ್ತದ ಮಳೆಯಲ್ಲಿ ಮುಳುಗಿಸಿ ಬಿಡುತ್ತೇನೆ. ಬಲು ಎಚ್ಚರ
ಎತ್ತರ. ಲೇ ರಾಯ, 25 ಹಳ್ಳಿಗಳಿಗೆ ಅಧಿಪತಿಯಾದ ಈ ಜಮೀನ್ದಾರ್ ಅಬ್ದಾಲೊಬ್ಬ ಕುರಿಗಾರನಿಗೆ ಹೆದರಿ ನಿನ್ನ ತಂಗಿಯ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕೇ? ಹೋಗಲೇ ಹೋಗು, ಅದೆಂದಿಗೂ ಈ ಜಮೀನ್ದಾರ್ ವಂಶದಲ್ಲೇ ಬಂದಿಲ್ಲ, ಮುಂದೆ ಬರೋದೂ ಇಲ್ಲ.
ಲೇ ಜಮೀನ್ದಾರ, ಒಂಟಿ ಹೆಣ್ಣು ದಾರಿಯಲ್ಲಿ ಸಿಕ್ಕಿತೆಂದು ಬಲಾತ್ಕಾರದ ಬಲೆ ಬೀಸಿ ಹರೆಯದ ಹೆಣ್ಣು ಮಕ್ಕಳ ಕೈ ಹಿಡಿದು ಎಳೆದಾಡಿ ಪುಂಡತನ ತೋರಿಸುವುದು ಸೂರರ ಲಕ್ಷಣವಲ್ಲಲೇ ಜಮೀನ್ದಾರ, ಅದು ಹೇಡಿಗಳ ಲಕ್ಷಣ. ಈಗ ನಿನ್ನ ಕಣ್ಣು ಮುಂದೆ ಗುಲಾಬಿ ಹೂವಿನಂತೆ ಅರಳಿ ನಿಂತಿರುವ ನಿನ್ನ ತಂಗಿ ಈಶ್ವರಿಯನ್ನು ಎಳೆದುಕೊಂಡು ಹೋಗುತ್ತೇನೆ. ನಿನ್ನಲ್ಲಿ ಜಮೀನ್ದಾರ ಎಂಬ ಗಂಡಸ್ತನ ಬೆತ್ತರೆ ಬಂದ ತಡೆ ಈ ಹಾಲು ಮತದ ಹುಲಿಯನ್ನ.
ಲೇ ರಾಯ, ನಿಲ್ಲು, ಇಲ್ಲದಿದ್ದರೆ ಸೂಟ್ ಮಾಡಿ ಬಿಸಾಕಿ ಬಿಡ್ತಾರೆ.
ತಡ್ಕೋ.
ಲೇ ಜಮೀನ್ದಾರ, ಮರ್ಯಾದೆಯಿಂದ ಬಂದು ಕೆಳಗಿಳಿಸು. ಇದರಿದ್ದರೆ ನೀನು ನಮ್ಮ ದುರ್ವನ ಹಾರಿಕೆ ಕೋಣದಂತೆ ಕಡಿದು ಬಿಡುತ್ತೇನೆ ಮಗನೇ. ಜಮೀನ್ದಾರ, ಬಂದಕನ್ನು ಕೆಳಗಿಳಿಸಿ ನಿನ್ನ ಪ್ರಾಣವನ್ನು ಉಳಿಸಿಕೊಂಡೆ ಮಗನೇ. ಈಗ ಹೊರಗಡೆ ಎಳೆದುಕೊಂಡು ಬರುವೆ ಚಂದಳ್ಳ ಚೆಲುವೆಯಾದ ನಿನ್ನ ತಂಗಿ ಈಶ್ವರ್ಯನು.
ಏ ಸ್ಕೌಂಡ್ರಲ್, ಬಿಟ್ಬಿಡ ನನ್ನನ್ನು ಪ್ಲೀಸ್.
ಲೇ ರಾಯ, ಬಿಟ್ಟು ಬಿಡಲೇ ನನ್ನ ತಂಗಿಯ ಕೈಯನ್ನು.
ಬೆಟ್ಟಲಕ್ಕೆ ಹಿಡಿದಲೇ ಜಮೀನ್ದಾರ, ನನ್ನ ತಂಗಿ ಸೀತಾಳ ಕಾಲಿಗೆ ಬಿದ್ದು ಕ್ಷಮೆ ಆಯ್ತಂದು ಕೇಳಲು ಒಪ್ಪಿಕೋ, ಬೆಟ್ಟು ಬಿಡುತ್ತೇನೆ.
ಅದೆಂದಿಗೂ ಈ ಜಮೀನ್ದಾರನ ವಂಶದಲ್ಲಿಯೇ ಬಂದಿಲ್ಲ.
ಹಾಗಾದರೆ ಜಮೀನ್ದಾರ, ಯಾರಿಲ್ಲದ ಸಮಯವನ್ನು ಸಾಧಿಸಿ ನನ್ನ ತಂಗಿಯ ನಿನ್ನ ಕಾಮದಾಟಕ್ಕೆ ಎಳೆದಾಡಿದೆಯಲ್ಲ, ಅದರ ಸೇಡಿಗಾಗಿ ನಿನ್ನ ಕಣ್ಣೆದುರಿಗೆ ನಿನ್ನ ತಂಗಿ ಈಶ್ವರಿಗಲ್ಲಕ್ಕೆ ಮುತ್ತು ಕೊಡುತ್ತೇನೆ. ನಿನ್ನ ನರನಾಡಿಗಳಲ್ಲಿ ರಕ್ತದ ರೋಷವಿದ್ದರೆ ಬಂದು ತಡೆ ಈ ಕುರಿಗಾರನನ್ನು. ಅರೇ ನನ್ನ ಬಣ್ಣದ ಎಣ್ಣೆ
ಲೇ ಸಕ್ಕಿನ ಗುಂಡಿರಾಯ,
ಹೊತ್ತಲೇ ಬಾಯಿ ಹುಚ್ಚು ನಾಯಿ. ನನ್ನ ತಂಗಿ ಸೀತ್ ಎಣ್ಣ ಮುಂದೆ ನನ್ನ ತಂಗಿ ತಂಟೆಗೆ ಬಂದರೆ ಊರಿನಲ್ಲಿ ರಕ್ತದ ಕಾಲುವೆ ಹರಿಯುವುದು ಬಲು ಎಚ್ಚರ. ಈ ರಾಯಣ್ಣ ಕುರಿಗಳಂತೆ ತಲೆ ತಗ್ಗಿಸಿ ನಡೆದರೆ ಧರ್ಮರಾಯ, ಗಾಯಗೊಂಡ ಹುಲಿಯಂತೆ ಗರ್ಜಿಸಿದರೆ ಯಮರಾಯ. That is ಹಾಲು ಮತದ ಹುಲಿ.
ಅಣ್ಣ, ಯಕೋಚಿತ ಒಬ್ಬ ಕುರಿ ಕಾಯುವ ಕುರಿಗಾರ ನಮ್ಮ ಮನೆಗೆ ಬಂದು ನಿನ್ನ ಕಣ್ಣೆದುರಿನಲ್ಲಿಯೇ ಈ ನಿನ್ನ ತಂಗಿಯನ್ನು ಧೈರ್ಯವಾಗಿ ಎಳೆದುಕೊಂಡು ಬಂದು ನನ್ನ ಕೆನ್ನೆಗೆ ಮುದ್ದಿಟ್ಟನಲ್ಲ, ನಾಚಿಕೆ ಆಗುದಿಲ್ವ ನಿನ್ನ ಹೇಸಿ ಜನ್ಮಕ್ಕೆ?
ಒಂದೇ ಏಟಿಗೆ ಅವನ ಹೆಣ ಪತ್ತೆ ಇಲ್ಲದ ಪಾತಾಳಕ್ಕೆ ಕಳಿಸುತ್ತಿದ್ದೆ. ಆದರೆ ಬಂದೂಕಿನಲ್ಲಿ ಗುಂಡು ಖಾಲಿಯಾಗಿರುವುದರಿಂದ ಸುಮ್ಮನೆ ನಿಂದಿರಬೇಕಾಯಿತು ತಂಗಿ, ಸುಮ್ಮನೆ ನಿಂದಿರಬೇಕಾಯ್ತು.
ಆ ರಾಯಾಗ ಗುಂಡು ಹಾಕುವ ಗುಂಡು ಗಿಲ್ಲೇನ್ರಿ ಯಜಮಾನ್ರೆ ನಿಮಗ? ಅದಕ್ಕ ಮಗ ಅಷ್ಟ ಹಾರಾಡಿ ಹೋದನ್ರಿ ಅಪ್ಪ ರಾಯ.
ಅವ ಹಾರಾಡೋದ ಸಾಕ್ ಬರ್ರಿ ನೋಡ.
ಅವರ ನೀವೇನಿದು ಮನಸ್ಸಿಗೆ ಹೋಗ್ಬೇಡ್ರಿ. ಆ ರಾಯಾಗ ಜಮೀನ್ದಾರ್ ಒಂದ್ ಗತಿ ಕಾಣಿಸ್ತಾರ, ಬರ್ರಿ ನಾವಿನ್ನ ಹೋಗೋಣ.
ಲೇ ಸಕ್ಕಿನ ಗುಂಡಿರಾಯ, ನನ್ನ ಕಣ್ಣ ಮುಂದೆಯೇ ನನ್ನ ತಂಗಿ ಈಶ್ವರಿ ಕೆನ್ನೆಗೆ ಮುತ್ತು ಕೊಟ್ಟು ಹೋದೆಯಾ ಮಗನ? ಇದರ ಅವಮಾನದ ಸೇಡಿಗಾಗಿ ಆ ನಿನ್ನ ತಂಗಿ ಸೀತೆಯನ್ನು ಹೊರತಂದು ನಡು ರೋಡಿನಲ್ಲಿ ಬಟ್ಟೆ ಬಟ್ಟೆ ಬಿಚ್ಚಿ ಅವಳ ಶೀಲಹರಣ ಮಾಡದಿದ್ದರೆ ನನ್ನ ಹೆಸರು ಜಮೀನ್ದಾರ್ ಜಗನ್ನಾಥನೇ ಅಲ್ಲ. ಕರಿಕಾಗೆ ಮನೆ ಹೊಕ್ಕರೆ 6 ತಿಂಗಳು ಮನೆ ಬಿಡಬೇಕು. ಆದರೆ ಈ ಶ್ರೀಮಂತ ಜಗನ್ನಾಥ ಮನೆ ಹೊಕ್ಕರೆ ಪರ್ಮನೆಂಟ್ ಆಗಿ ಭೂಗತ ಲೋಕವನ್ನೇ ಬಿಟ್ಟು ಯಮಲೋಕಕ್ಕೆ ಹೋಗಬೇಕು. That is Zamindar Jagannath.